ಬಹಳಷ್ಟು ಸ್ಪೆಷಲ್ ಆದ ಮುತ್ತುರತ್ನಗಳು ಅವು ಕೂಡ ಈ ಒಂದು ಬಾಜಾರಲ್ಲಿ ತಂದು ಮಾರ್ತಾ ಇದ್ರು. ಆವಾಗಿನ ಕಾಲದಲ್ಲಿ ಸೂಪರ್ ಮಾರ್ಕೆಟ್ ತರ ಒಂದು ಬಾಜಾರ್ ಇತ್ತು. ವಜ್ರಗಳು, ಕೆಲವೊಂದು ಡ್ರೈ ಫ್ರೂಟ್ಸ್ಗಳು, ಇದಕ್ಕೆ ಮೋತಿ ಬಾಜಾರ್ ಅಂತ ಕರೀತಾರೆ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ನೀವು ನೋಡಿರ್ಬೋದು, ವಿಜಯನಗರ ಸಾಮ್ರಾಜ್ಯದ ಹಂಪಿಯಲ್ಲಿ ಮುತ್ತು ರತ್ನಗಳನ್ನ ಮಾರಾಟ ಮಾಡುವ ಒಂದು ಮಾರುಕಟ್ಟೆ ನೋಡಿರ್ಬೋದು. ಸೊ ಅದೇ ರೀತಿ ನಮ್ಮ ಬಿಜಾಪುರದಲ್ಲಿ ಒಂದು ಮುತ್ತು ರತ್ನಗಳನ್ನ ಮಾರಾಟ ಮಾಡುವ ಒಂದು ಮಾರುಕಟ್ಟೆ ಇದೆ. ಮತ್ತೆ ಬರೇ ಮುತ್ತು ರತ್ನ ಅಷ್ಟೇ ಅಲ್ಲ, ಇಲ್ಲಿ ಚಿನ್ನ, ವಜ್ರಗಳು, ಕೆಲವೊಂದು ಡ್ರೈ ಫ್ರೂಟ್ಸ್ಗಳು, ಕೆಲವೊಂದು ಮಸಾಲೆಗಳು ಅವೆಲ್ಲ ಇಲ್ಲಿ ಬಹಳಷ್ಟು ಫೇಮಸ್ ಆಗಿರುವಂತ ಒಂದು ಮಾರುಕಟ್ಟೆ ಇದು. ಆ ಒಂದು ಮಾರುಕಟ್ಟೆಯನ್ನ ನಿಮ್ಗೆ ತೋರ್ಸಕ್ ಹೋಗ್ತಾ ಇದ್ದೀನಿ. ಯಾರಾದ್ರೂ ಈ ವಿಡಿಯೋ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ದಯವಿಟ್ಟು ಪೂರ್ತಿಯಾಗಿ ನೋಡ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬನ್ನಿ ಆ ಒಂದು ಬಜಾರನ್ನ ನಿಮ್ಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಹಿಂದ್ಗಡೆ ಏನ್ ನೋಡ್ತಾ ಇದ್ದೀರಲ್ಲ, ಇದೇ ಅದು ಬಾಜಾರು. ಇದಕ್ಕೆ ಮೋತಿ ಬಾಜಾರ್ ಅಂತ ಕರೀತಾರೆ. ಇದು ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾ ಅವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಬಾಜಾರು. ಆಮೇಲೆ ಇದೊಂಥರ ಆವಾಗಿನ ಕಾಲದಲ್ಲಿ ಸೂಪರ್ ಮಾರ್ಕೆಟ್ ತರ ಒಂದು ಬಾಜಾರ್ ಇತ್ತು. ಇದು 1620ರಲ್ಲಿ ಕಟ್ಟಿರ್ತಾರೆ. ಸೊ ಒಳಗಡೆ ಮತ್ತೆ ಏನೇನಿದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಕಮಾನ್ ಕಮಾನ್ ರೀತಿ ಏನಿದೆ ಅಲ್ಲ ಇವೆಲ್ಲ, ಇದು ಏನಪ್ಪಾ ಅಂದ್ರೆ ಸಣ್ಣ ಸಣ್ಣ ಅಂಗಡಿಗಳು ಇದ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೂಡ ಎಷ್ಟ್ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡ್ಬೋದು ಇಲ್ಲಿ ಮೇಲೆ. ಸೊ ಇಲ್ಲೆಲ್ಲ ಒಂದು ರೂಮಲ್ಲಿ ಮುತ್ತು ರತ್ನಗಳು, ಆಮೇಲೆ ಈ ಕಡೆ ರೂಮಲ್ಲಿ ಕೆಲವೊಂದು ಈಗ ಮನೆಯಲ್ಲಿ ಯೂಸ್ ಮಾಡುವಂತ ಪಾತ್ರೆಗಳು, ಬಾಂಡೆ ಸಾಮಾನುಗಳು ಅವೆಲ್ಲ ಇಲ್ಲಿ ಮಾರ್ತಾ ಇದ್ರು. ಆಮೇಲೆ ಆ ಕಡೆ ಕೂಡ ಇದೆ. ಫ್ರೆಂಡ್ಸ್, ಇಲ್ಲಿಂದ ನೋಡ್ಬೋದು ಎರಡು ಅಂತಸ್ತನ್ನು ಹೊಂದಿರುವಂತ ಒಂದು ಬಾಜಾರ್ ಇದೆ ಇಲ್ಲಿ. ಇಲ್ಲಿ ಎಷ್ಟು ಅಂಗಡಿಗಳು ಕಾಣ್ತಾ ಇದೆಲ್ಲ ಇಲ್ಲಿ, ಅದೇ ರೀತಿ ಇದ್ರ ಮೇಲೆ ಕೂಡ ಅಂಗಡಿಗಳಿದೆ. ಒಂದು ಅಂಗಡಿಯಲ್ಲಿ ಫೇಮಸ್ ಡ್ರೈ ಫ್ರೂಟ್ಸ್ ಅಂದ್ರೆ ಕಾಶ್ಮೀರ್ದು. ಸೊ ಆ ಡ್ರೈ ಫ್ರೂಟ್ಸ್ ಅನ್ನ ಇಲ್ಲೇ ತಂದು ಮಾರ್ತಾ ಇದ್ರು. ಆಮೇಲೆ ಕೆಲವೊಂದು ಓಮನ್ ಕಂಟ್ರಿಯಲ್ಲಿ ಕೆಲವೊಂದು ಮುತ್ತುರತ್ನಗಳು ಇರ್ತದೆ, ಬಹಳಷ್ಟು ಸ್ಪೆಷಲ್ ಆದ ಮುತ್ತುರತ್ನಗಳು ಅವು ಕೂಡ ಈ ಒಂದು ಬಾಜಾರಲ್ಲಿ ತಂದು ಮಾರ್ತಾ ಇದ್ರು. ಅದೇ ರೀತಿ ಮಸಾಲ ಪದಾರ್ಥ ಏನು ನೋಡ್ತೀವಲ್ಲ ನಾವು, ಅದು ಕೂಡ ಇದೇ ಒಂದು ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ರು. ಇಲ್ಲೆಲ್ಲ ನೋಡ್ಬೋದು. ಸೊ ಅದೇ ರೀತಿ ಆವಾಗಿನ ಕಾಲದಲ್ಲಿ ಈ ಒಂದು ಮಾರ್ಕೆಟ್ ತುಂಬಾನೇ ದೊಡ್ಡದಾಗಿತ್ತು. ಇದಕ್ಕೆ 14 ಜನ ಸೈನಿಕರು ಇರ್ತಾ ಇದ್ರು. ಒಂದೊಂದು ಗೋಪುರದಲ್ಲಿ ಇದಕ್ಕೆ ಪ್ರೊಟೆಕ್ಷನ್ ಸಲುವಾಗಿ ಸೈನಿಕರು ಇರ್ತಾ ಇದ್ರು. ಆ ಒಂದು ಸೈನಿಕರ ಕೊಠಡಿ, ಆಮೇಲೆ ಆ ಒಂದು ಸೈನಿಕರಿಗೆ ಇರುವಂತ ಒಂದು ಜಾಗ ಇತ್ತಲ್ಲ, ಇದಕ್ಕೆ ರಕ್ಷಣೆ ಮಾಡೋ ಸಲುವಾಗಿ ಅದನ್ನು ಕೂಡ ತೋರಿಸ್ತೀನಿ. ಇದ್ರ ಹಿಂದ್ಗಡೆ ಇದೆ. ಆಮೇಲೆ ಈ ಒಂದು ಪ್ಲೇಸಿಗೆ ಕೆಲವೊಬ್ರು ಹೇಳ್ತಾರೆ ಇದು ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಇದೊಂದು ಸಭಾ ಗೋಪುರ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಮುಂದೆ ನೋಡ್ಬೋದು ಪೂರ್ತಿ ಎಲ್ಲ ಬಯಲಾಗಿದೆ. ಇಲ್ಲಿ ಏನಂದ್ರೆ ಕೆಲವೊಂದು ಕುದುರೆ ಆಟಗಳು ಇರ್ತವೆ, ನೋಡ್ತಿರ್ಬೋದು ನೀವು. ರೇಸಿಂಗ್ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಇಲ್ಲೇ ಮಾಡ್ತಾ ಇದ್ರು ಅಂತ ಕೆಲವೊಬ್ರು ಹೇಳ್ತಾರೆ. ಇನ್ ಕೆಲವೊಬ್ರು ಹೇಳ್ತಾರೆ ಇದು ಬಜಾರ್ ಅಂತಾನೆ. ಸೊ ನಮ್ಗೆ ನೋಡಿರೋ ಪ್ರಕಾರ ಇದು ಒಂಥರ ಬಾಜಾರ್ ತರಾನೇ ಇದೆ. ಸೊ ಇದು ಬಾಜಾರೇ ಇರ್ಬೋದು. ಸೊ ಈ ರೀತಿನೂ ಇರ್ಬೋದು, ಇರ್ದೇ ಇರ್ಬೋದು. ಸೊ ನಿಖರವಾಗಿ ಹೇಳಕ್ ಇಲ್ಲಿ ಏನೋ ಶಾಸನಗಳಿಲ್ಲ, ಏನು ಇಲ್ಲಿ ಪುರಾವೆಗಳಿಲ್ಲ. ಸೊ ಅದೇ ರೀತಿ ಅಲ್ಲಿ ಸೈನಿಕರು ನಿಂತ್ಕೋತಾ ಇದ್ರಲ್ಲ, ಆ ಒಂದು ಸೆಕ್ಯೂರಿಟಿ ಪಾಯಿಂಟ್ ಅನ್ನ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲೇನ್ ಕಾಣ್ತಾ ಇದೆಲ್ಲ, ಇದು ಕೂಡ ಒಂದು ಸೆಕ್ಯೂರಿಟಿ ನಿಲ್ಲುವಂತ ಒಂದು ಸ್ಥಾನ ಆಗಿತ್ತು. ಇಲ್ಲಿ ಗೋಪುರ ಮಾಡಿದಾರಲ್ಲ, ನೋಡ್ಬೋದು. ಸೊ ಫ್ರೆಂಡ್ಸ್, ಆ ಕಡೆ ಕೂಡ ಇದೆ, ತೋರಿಸ್ತೀನಿ. ಈ ಒಂದು ಮುತ್ತು ರತ್ನಗಳನ್ನ ಮಾರಾಟ ಮಾಡುವ ಒಂದು ಬಾಜಾರನ್ನ ಯಾವ ರೀತಿ ಸೆಕ್ಯೂರಿಟಿ ಕೊಡ್ತಾ ಇದ್ರು ಅಂದ್ರೆ ಸೈನಿಕರು ಇದಕ್ಕೆ ಕಾವಲುಗಾಯ್ತಾ ಇದ್ರು. ಯಾಕಂದ್ರೆ ಇಷ್ಟೊಂದು ಸಮೃದ್ಧವಾದ ಮಾರುಕಟ್ಟೆಯನ್ನ ರಕ್ಷಣೆ ಮಾಡಕ್ಕೆ ಸೈನಿಕರಂತೂ ಬೇಕೇ ಬೇಕಲ್ಲ. ಸೊ ಅದಕ್ಕಾಗಿ ಅವರಿಗಾಗಿ ಇದೆಲ್ಲ ಕೊಠಡಿಗಳು ಇರ್ತಾ ಇದ್ವು. ಇಲ್ಲಿ ನೋಡ್ಬೋದು ನೀವು, ಮೇಲೆ ಎಲ್ಲ ಕಾಣ್ತಿದೆಯಲ್ಲ, ಒಂದೊಂದು ಒಂದೊಂದು ಇವು ಈ ರೀತಿ 14 ಕಮಾನುಗಳಿವೆ, 14 ಸಣ್ಣ ಸಣ್ಣ ಕೊಠಡಿಗಳಿವೆ. ಅಲ್ಲಿ ಸೈನಿಕರೇ ನಿಂತ್ಕೋತಾ ಇದ್ರು, ಯಾಕಂದ್ರೆ ಈ ಒಂದು ಮಾರುಕಟ್ಟೆಯನ್ನ ರಕ್ಷಣೆ ಮಾಡ್ತಾ ಇದ್ರು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ದೀಪ ಇಡಕ್ಕೆ ಅಲ್ಲಿ ಕಮಾನ್ ಕಮಾನ್ ರೀತಿ ಒಂದು ಡಿಸೈನ್ ಮಾಡಿದ್ದಾರೆ. ಯಾಕಂದ್ರೆ ರಾತ್ರಿ ಹೊತ್ತು ಇಲ್ಲಿ ಬೆಳಕಿಗೆ ಸಲುವಾಗಿ ಅದೊಂದು ಮಾಡಿರುವಂತ ವ್ಯವಸ್ಥೆ. ಅಲ್ಲಿ ಕೂಡ ವಾಚ್ ಟವರ್ ತರ ಮಾಡಿದ್ದಾರೆ, ಅಲ್ಲಿ ನೋಡ್ಬೋದು. ಬನ್ನಿ ಒಳಗಡೆ ಮತ್ತೆ ಏನಿದೆ ಅಂತ ತೋರಿಸ್ತೀನಿ, ಆ ಕಡೆಯಿಂದ ತೋರಿಸ್ತೀನಿ ನಿಮ್ಗೆ, ಬನ್ನಿ ಹೋಗೋಣ. ಎರಡು ಅಂತಸ್ತಿನ ಒಂದು ಬಾಜಾರ್ ಅಂತ ನೀವು ನೋಡಿದ್ರಿ. ಸೊ ಈಗ ಅದೇ ಮೇಲೆ ಹತ್ತಿ ಒಳಗಡೆ ಏನಿದೆ ಅಂತ ನೋಡಕ್ ಹೋಗೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ಎಲ್ಲ ಅಷ್ಟೊಂದು ಚೆನ್ನಾಗಿಲ್ಲ ಇಲ್ಲಿ ಜಾಗ, ಸ್ವಲ್ಪ ಸೇಫ್ಟಿಯಿಂದ ಹೋಗ್ಬೇಕಿಲ್ಲಿ. ಓಹ್, ಬನ್ನಿ, ಮೇಲಿದೆ, ಮುಳ್ಳು ಕೂಡ ಇದೆ ಇಲ್ಲಿ, ಸ್ವಲ್ಪ ಸೇಫಿಂದಾನೇ ಬರ್ಬೇಕಿಲ್ಲಿ. ಸೊ ಅದೇ ರೀತಿ ಈ ಒಂದು ಜಾಗಕ್ಕೆ ಬರುವಾಗ ಇಲ್ಲಿ ಪಕ್ಕಕ್ಕೆ ಒಂದು ಬಾವಿ ಇದೆ. ಅದು ಆಲ್ರೆಡಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾತಿ ಬಾವಡಿ ಅಂತ. ಸೊ ಅದೇ ರೀತಿ ಇಲ್ಲಿ ಕೂಡ ಏನೋ ಇರ್ಬೋದು ಇಲ್ಲಿ, ಅಂದ್ರೆ ನೀರು ಫೌಂಟೇನ್ ತರ ಏನೋ ಆದ್ರೂ ಮಾಡಿರ್ಬೋದು ಇಲ್ಲಿ, ಬಟ್ ಈಗೆಲ್ಲ ಅದು ಬಿದ್ದೋಗಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ಹಾತಿ ಬಾವಡಿ ಅಂತ ಹೇಳದ್ನಲ್ಲ, ಇದ್ರ ಪಕ್ಕಕ್ಕೆ ಇದೆ. ಸೊ ಈ ಒಂದು ಸ್ಮಾರಕಕ್ಕೂ ಅದಕ್ಕೂ ಏನಾದ್ರೂ ಲಿಂಕ್ ಇರ್ಬೋದು. ಸೊ ಅಷ್ಟು ಸ್ಪಷ್ಟವಾಗಿ ಹೇಳಕ್ ಆಗಲ್ಲ. ಸೊ ಮೇಲೋಗೋಣ ಬನ್ನಿ. ಓ, ಇಲ್ಲಿ ಹತ್ತಕ್ಕೇನೂ ಇಲ್ಲ ಇಲ್ಲಿ. ಹಾ, ಸೊ ಫ್ರೆಂಡ್ಸ್, ಆದಿಲ್ ಶಾಹಿ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಬಾಜಾರ್ ನೀವು ನೋಡ್ತಾ ಇದ್ದೀರಾ. ಬನ್ನಿ. ಓಹೋ, ಇಲ್ಲಿ ಏನೋ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ಏನ್ ಕೊಠಡಿ ಕಾಣ್ತದಲ್ಲ, ಇಲ್ಲಿ ಒಂದೊಂದು ಹೋಲ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ ಕಾಣ್ತಾ ಇದಲ್ಲ. ಆಮೇಲೆ ಈ ಒಂದು ಸ್ಮಾರಕ, ಆಮೇಲೆ ಈ ಒಂದು ಬಾಜಾರು ಪ್ರತಿಯೊಂದು ಕೊಠಡಿಯಲ್ಲಿ ಪ್ರತಿಯೊಂದು ಕಮಾನಿನಲ್ಲಿ ಈ ರೀತಿ ಡಿಸೈನ್ ಮಾಡಿರ್ತಾರೆ, ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ, ದೀಪ ಇಡಕ್ಕೆ ಎಲ್ಲ ಕಮಾನ್ ಕಮಾನ್ ರೀತಿ ಮಾಡಿದ್ದಾರೆ. ಇಲ್ಲಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡ್ಬೋದು. ಇಲ್ಲಿ ನೋಡಕ್ ಮತ್ತೆ ಏನ್ ನಮ್ಗೆ ಸಿಗಲ್ಲ. ಇದಕ್ಕೆ ಕಮಾನ್ ರೀತಿ ಒಂದು ಕೊಠಡಿಗಳು, ಒಂದು ರೂಮ್ಗಳು ಆ ರೀತಿ ಎಲ್ಲ ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ ಕಾಣ್ತಾ ಇದಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ಕೂಡ ಇದೆ, ಡಿಸೈನ್ ಮಾಡಿದ್ದಾರೆ. ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಮೋತಿ ಬಾಜಾರನ್ನ ನೀವು ನೋಡಿದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.